ಜಪ ಮಾಡುವಾಗ ವೈಬ್ರೇಷನ್ ಉಂಟಾಗಲು ಕಾರಣ ಏನು ಅಂತ ಹೇಳಿ ಮಾಧವ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ವೈಬ್ರೇಷನ್ ಆಗುತ್ತೆ, ಏನು ವಿಷಯಗಳು ಎಂಬತಕ್ಕಂಥದ್ದನ್ನ ಆ ವಿಡಿಯೋಸ್ ನೋಡಿದ್ದೀರಿ. ಈಗ ಒಂದು ವರ್ಷದ ಮುಂಚಿನ ಹಳೆ ವಿಡಿಯೋಸ್ಗಳಲ್ಲೆಲ್ಲ ಕೂಡ ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಉಪಸ್ಥಿತ ಇದೆ. ಇಲ್ಲಿ ಸೂಚಿಸ್ತಕ್ಕಂಥ ವಿಷಯ ಇನ್ನೊಂದು ಏನಂದ್ರೆ, ಧೂಪದ ಪೌಡರ್ ಬಗ್ಗೆ ಆಗಿರ್ಬೋದು, ಆಯಿಲ್ ಬಗ್ಗೆ ಆಗಿರ್ಬೋದು, ಫೋನ್ ನಂಬರ್ ಬಗ್ಗೆ ಆಗಿರ್ಬೋದು, ಇನ್ನಿತರ ಮಾಹಿತಿಗಳು, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಏನು ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ವಿಧಾನಗಳಾಗಿರ್ಬೋದು, ಅದ್ರ ಬಗ್ಗೆ ವಿಡಿಯೋದ ಪ್ರತಿಯೊಂದು ಅಂತಿಮ ಭಾಗದಲ್ಲಿ ವಿಷಯಗಳಿರುತ್ತೆ. ಹಾಗಾಗಿ ನೀವು ಅವಶ್ಯವಾಗಿ ವಿಡಿಯೋದ ಅಂತಿಮ ಭಾಗವನ್ನು ನೋಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಅಲ್ಲಿ ಲಭ್ಯ ಆಗುತ್ತೆ, ಫೋನ್ ನಂಬರ್ ಕೂಡ ಲಭ್ಯ ಆಗುತ್ತೆ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಧ್ಯಾನಕ್ಕೆ ಸಂಬಂಧಪಟ್ಟಂತೆ ವರ್ಷದ ಮುಂಚಿನಿಂದ ಸಾಕಷ್ಟು ವಿಡಿಯೋಸ್ಗಳಿದೆ. ಅದರಲ್ಲಿ ವೈಬ್ರೇಷನ್ ಆಗಲು ಕಾರಣ ಏನು, ಇತರೆ ಕಾರಣಗಳ ಬಗ್ಗೆ ಅಲ್ಲಿ ತಿಳಿಯುತ್ತೆ. ಇಲ್ಲಿ ಇವರು ಕೇಳಿರ್ತಕ್ಕಂತಹ ಕಮೆಂಟ್ ಏನು, ನಾವು ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವೈಬ್ರೇಷನ್ ಉಂಟಾಗಲು ಕಾರಣ ಏನು ಅಂತ ಇವರು ಕೇಳಿರ್ತಕ್ಕಂಥದ್ದು. ಇಲ್ಲಿ ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವೈಬ್ರೇಷನ್ ಉಂಟಾಗುತ್ತೆ ಅವಶ್ಯವಾಗಿ, ಆದ್ರೆ ಮುಂದಿನ ಉಲ್ಲೇಖ ಇಲ್ಲ. ಯಾವ ಉಲ್ಲೇಖ ಇಲ್ಲ, ಯಾವ ಸಮಯದಲ್ಲಿ ಆಗಾಗತ್ತೆ, ನಾನು ಯಾವ ರೀತಿಯಾಗಿ ಮಂತ್ರ ಜಪವನ್ನು ಮಾಡ್ತಾ ಇದ್ದೀನಿ, ಇನ್ನಿತರ ವಿಷಯಗಳು ಅದನ್ನು ನಾವಿಲ್ಲಿ ತಿಳಿಯೋಣ. ಈಗ ಮಂತ್ರ ಜಪವನ್ನ ಪ್ರಾರಂಭ ಮಾಡಿದ ತಕ್ಷಣ ಯಾರಾದ್ರೂ ಹೊಸದಾಗಿ ಪ್ರಾರಂಭ ಮಾಡಲಿ ಅಥವಾ ಸ್ವಲ್ಪ ಹಳೇದಾಗಿರ್ಲಿ ಅಥವಾ ಜಾಸ್ತಿ ಹಳೇದಾಗಿರ್ಲಿ, ಅಂದ್ರೆ ಹೆಚ್ಚು ದಿನಗಳು ಕಳೆದಿರ್ಲಿ, ಮಂತ್ರ ಜಪವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲ ಸಮಯದಲ್ಲಿ ವೈಬ್ರೇಷನ್ ಆಗೋದಿಲ್ಲ. ನೀವು ಯಾವೊಂದು ಮಂತ್ರವನ್ನ ತಗೊಂಡಿದ್ದೀರಾ ಅಂತ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ದೈವಶಕ್ತಿಯ ನೆಲೆ, ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಶುದ್ಧತೆ, ಮಾನಸಿಕ ಶುದ್ಧತೆ, ಆಚರಣೆಯ ಶುದ್ಧತೆ ಮತ್ತು ಮನೆಯ ವಾತಾವರಣದ ಶುದ್ಧತೆ, ಈ ಎಲ್ಲ ಅಂಶಗಳು ಕೂಡ ಪ್ರಧಾನ ಆಗ್ತಾ. ಮತ್ತು ಯಾವ ದೇವರ ಕುರಿತು ನೀವು ಮಂತ್ರವನ್ನು ಪಠನೆ ಮಾಡ್ತಾ ಇದ್ದೀರಾ, ಆ ಮಂತ್ರ ಪಠನೆಗೆ ಮೂಲ ಉದ್ದೇಶವಾದರೂ ಏನು, ಆ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ನೀವು ಎಷ್ಟರ ಮಟ್ಟಿಗೆ ತಯಾರಿ ಮಾಡ್ಕೊಂಡಿದ್ದೀರಾ, ಇಷ್ಟೆಲ್ಲ ಅಂಶಗಳು ಕೂಡ ಮುಖ್ಯವಾಗ್ತಾವೆ. ಯಾವೊಂದು ಮಂತ್ರ ಯಾವಾಗ ವೈಬ್ರೇಷನ್ ಯಾವ ರೀತಿಯಾಗಿ ಆಗತ್ತೆ ಅನ್ನೋದಕ್ಕೆ. ಈಗ ನೀವು ಮಂತ್ರದ ಬಗ್ಗೆ ಹೇಳಿ, ನಾನು ಇಂಥ ಒಂದು ಒಟ್ಟಾರೆಯಾಗಿ ಒಂದು ಮಂತ್ರ, ಎಲ್ಲ ಮಂತ್ರಗಳಿಗೂ ಕೂಡ ವೈಬ್ರೇಷನ್ ಆಗೋದಿಲ್ಲ, ಆದ್ರೆ ಎಲ್ಲ ಮಂತ್ರಗಳಿಗೂ ಕೂಡ ವೈಬ್ರೇಷನ್ ಆಗತ್ತೆ. ಯಾವಾಗ ಅನ್ನೋಣ. ಈಗ ಪ್ರಥಮ ಹಂತದಲ್ಲಿ ನೀವು ಮಂತ್ರ ಜಪತಪಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮಂತ್ರಗಳು ಸರಳ ಮಂತ್ರಗಳಾಗಿರ್ತಾವೆ ಮತ್ತು ಯಾವ ಮಂತ್ರಗಳು ವೈದಿಕ ಮಂತ್ರಗಳಾಗಿರ್ತಾವೆ, ಅವು ಪ್ರಥಮ ಹಂತದಿಂದಾನು ಕೂಡ ಬಾಧೆ ಕೊಡೋದಿಲ್ಲ. ಸರಳ ಮಂತ್ರಗಳಲ್ಲಿ ಕೇಳಿ ಯಾವುದೋ ಹಾನಿ ಬಾಧೆ ಇರೋದಿಲ್ಲ, ನಿಮಗಾಗಿರ್ಬೋದು ಇತರರಿಗಾಗಿರ್ಬೋದು ಹಾನಿಯಾಗೋದಿಲ್ಲ. ಇಲ್ಲಿ ನಿಮ್ಗೆ ಯಾಕೆ ಹಾನಿ ಆಗತ್ತೆ ನಾವು ಮಂತ್ರ ಜಪವನ್ನು ಮಾಡಿದ್ರೆ ಅಂದ್ರೆ, ಯಾರು ಶುದ್ಧತೆ ಆಚರಣೆ ವಿಚಾರಗಳನ್ನ ಕೆಲ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಅವು ಕ್ಲಿಷ್ಟಕರ ಮಂತ್ರಗಳು, ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡೋದಿಲ್ಲ.
ಹಾಗೆ ಆಚರಣೆ ಮಾಡ್ಬಿಡ್ತಾರೆ, ಹಾಗೆ ಪಠನೆ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಆ ಮಂತ್ರ ತದ್ವಿರುದ್ಧವಾಗಿ ಮನುಷ್ಯನಿಗೆ ಹಾನಿ ಉಂಟು ಮಾಡುತ್ತೆ ಮತ್ತು ಅನುಕೂಲವನ್ನು ಮಾಡುತ್ತೆ. ಯಾವಾಗ ಆಚರಣೆಯನ್ನು ಕರೆಕ್ಟಾಗಿ ಮಾಡಿದಂಥ ಪಕ್ಷದಲ್ಲಿ ಆ ಮಂತ್ರ ಅನುಕೂಲವನ್ನು ಕೂಡ ಮಾಡುತ್ತೆ. ಹೀಗೆ ಗಮನಿಸ್ಬೋದು. ನಂತರ ಇಲ್ಲಿ ಗಮನಿಸತಕ್ಕಂಥ ವಿಷಯ ಏನು, ನೀವು ಯಾವೊಂದು ಮಂತ್ರವನ್ನ ತೆಗೆದುಕೊಂಡಿದ್ದೀರಾ, ಈಗ ನನಗೆ ವೈಬ್ರೇಷನ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ದೀರ್ಘಕಾಲದ ಮಂತ್ರಗಳಿದ್ದಾಗ ಅವಶ್ಯವಾಗಿ ಗಮನಿಸಿ, ಪೂರ್ಣ ಶರೀರವೆಲ್ಲವೂ ಕೂಡ ದುಂಬಿ ಜೇಂಕಾರವನ್ನು ಮಾಡುವಂತೆ, ಪೂರ್ಣ ಶರೀರವೆಲ್ಲ ದುಂಬಿ ಜೇಂಕಾರವನ್ನ ಮಾಡುವಂತೆ. ಅದು ಒಂದು ದುಂಬಿ ಅಲ್ಲ, ಹಲವಾರು ದುಂಬಿಗಳು ರಾಶಿಗಟ್ಟಲೆ ಜೇಂಕಾರವನ್ನು ಮಾಡುವಂತೆ ಸೌಂಡ್ಗಳು ಪೂರ್ಣ ಆಂತರಿಕವಾಗಿ ಶರೀರಾದ್ಯಂತ, ಈ ಪೂರ್ಣ ಶರೀರಾದ್ಯಂತ ಆ ಒಂದು ರಾಶಿಗಟ್ಟಲೆ ಈ ದುಂಬಿ ಹುಳುಗಳು ಅಥವಾ ಜೇನುಹುಳುಗಳು ಜೇಂಕಾರವನ್ನು ಮಾಡುವಂತೆ ಸೌಂಡ್ ಆಗುತ್ತೆ. ಯಾವಾಗ ದೊಡ್ಡ ಪ್ರಮಾಣದಲ್ಲಿ ನೀವು ಹೆಚ್ಚಿನ ದೀರ್ಘಕಾಲ ಮಂತ್ರ ಜಪತಪಗಳನ್ನ ಮಾಡಿ ಆ ಜಪದಲ್ಲೇ ಧ್ಯಾನದ ವಿಭಾಗಕ್ಕೆ ಹೋಗಿದ್ರೆ, ಧ್ಯಾನ ವಿಭಾಗಕ್ಕೆ ಅಂದ್ರೆ ಮಂತ್ರವನ್ನ ಹೇಳ್ತಾ ಮನುಷ್ಯನಿಗೆ ಕಾನ್ಶಿಯಸ್ ಇರಲ್ಲ, ಆ ಮಂತ್ರಗಳು ಆ ಸೂಕ್ಷ್ಮ ಶರೀರದಲ್ಲಿ ಕರಗತವಾಗಿರ್ತಾವೆ ಮತ್ತು ವಾಣಿಯಲ್ಲಿ ಸಿದ್ಧಿಯಾಗಿರ್ತಾವೆ. ಹಾಗಾಗಿ ನಿರಂತರವಾಗಿ ಹೇಳೋದ್ರಿಂದ ಮಂತ್ರವನ್ನ ಮೊದಮೊದಲು ಪುಸ್ತಕವನ್ನ ನೋಡ್ಕೊಂಡು ಹೇಳುವ ರೀತಿಯಾಗಿ ಅಥವಾ ಯಾವುದೋ ಒಂದು ಬಾಯ್ಪಾಠ ಮಾಡ್ಕೊಂಡು ಹೇಳುವ ರೀತಿಯಾಗಿ ಇರೋದಿಲ್ಲ. ಅದು ಸೂಕ್ಷ್ಮ ಶರೀರಕ್ಕೆ ಆ ಅಕ್ಷರಗಳೆಲ್ಲ ಅಚ್ಚಾಗಿರುತ್ತೆ. ಆ ಕಾರಣ ಆ ಸೂಕ್ಷ್ಮ ಶರೀರ ಕಣ್ಣು ಮುಚ್ಕೊಂಡೇ ಆಗ್ಲಿ ಆ ಒಂದು ಮಂತ್ರವನ್ನ ಹೇಳ್ತಾರೆ. ಎಷ್ಟು ಜನ ನಂಗೆ ಮಂತ್ರ ಹೇಳಿ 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 ಬಾಯ್ಪಾಠ ಆಗಿದೆ, ಅದರಿಂದಾಗಿ ನಾನು ಪುಸ್ತಕವನ್ನೇ ನೋಡಿ ಹೇಳೋದ್ ಬೇಕಾಗಿಲ್ಲ, ಹಾಗೆ ಕೂತ್ಕೊಂಡು ಬರುತ್ತೆ ಅಂತಾರೆ. ಅದು ಅವಶ್ಯವಾಗಿ ಸೂಕ್ಷ್ಮ ಶರೀರ ಆ ಪ್ರತಿಯೊಂದು ಅಕ್ಷರಗಳ ಪತ್ತೆ ಮಾಡ್ಕೊಂಡಿರುತ್ತೆ, ಆ ಕಾರಣದಿಂದ ಹೇಳ್ತಾರೆ. ಈ ರೀತಿಯಾಗಿ ದೀರ್ಘಕಾಲ ನೀವು ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶರೀರದ ಒಳಭಾಗದಿಂದ ಆ ಮಂತ್ರಕ್ಕೆ ಸಂಬಂಧಪಟ್ಟಂತಹ ತರಂಗಗಳ ಜಾಗೃತಿ ಆಗತ್ತೆ. ಗಮನಿಸಿ, ಮಂತ್ರವನ್ನ ನೀವು ದೀರ್ಘಕಾಲ ಪಠನೆ ಮಾಡೋದ್ರಿಂದ ನಮ್ಮ ಈ ಪೂರ್ಣ ಶರೀರ ಏನಿದೆ ಇದು ಎನರ್ಜಿ, ಇದು ಭೌತಿಕ ನೀರಿನ ತತ್ವ, ಭೂತತ್ವ, ಈ ಎರಡು ಮಾತ್ರ ಇರೋದ್ರಿಂದ ಕಾಣಿಸ್ತಾ ಇದೆ ಅಷ್ಟೇ. ಈಗ ಯಾವೊಬ್ಬ ಮನುಷ್ಯ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ಬೋದು, ಅಥವಾ ಈ ದೇಹವನ್ನು ತ್ಯಜಿಸಿ ಬೇರಿನ ಅಂದ್ರೆ ಮುಂದಿನ ವಿಧಾನಕ್ಕೆ ಹೋಗೋದು, ಮನುಷ್ಯನ ಸಾವು ಅಥವಾ ಮರಣ ಎಂಬತಕ್ಕಂಥ, ದೇಹದ ಸಾವು ಅಥವಾ ಮರಣ ಎಂಬತಕ್ಕಂಥದ್ದು ನಾನು ಅನ್ಬೋದು, ಅಥವಾ ದೇಹ ಪರಿವರ್ತನೆ ಆಗಿದೆ ಅಥವಾ ಬೇರ್ಪಟ್ಟಿದೆ ಸೂಕ್ಷ್ಮ ಶರೀರದಿಂದ ಅನ್ಬೋದು ಆ ವಿಧಾನಕ್ಕೆ. ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರವಿರುತ್ತೆ, ಹಾಗಾಗಿ ಪೂರ್ಣ ದೇಹ ಎಲ್ಲವೂ ಕೂಡ ಏನು ಎನರ್ಜಿಯಿಂದ ಕೂಡಿರುತ್ತೆ. ಆಗ ನೀವು ಯಾವ ಮಂತ್ರವನ್ನ ಹೇಳ್ತಾ ಇರ್ತೀರಾ ಆ ಮಂತ್ರಗಳು ಸಂಪೂರ್ಣ ಅಹಂ ಬ್ರಹ್ಮಾಸ್ಮಿ, ಇದು ಬ್ರಹ್ಮನ ತತ್ವ ಆಗಿರೋದ್ರಿಂದ ಆ ಅಕ್ಷರಗಳೆಲ್ಲವೂ ಕೂಡ ಜಾಗೃತವಾಗ್ತವೆ. ಈಗ ಕಂಪ್ಯೂಟರಲ್ಲಿ ನಿಮ್ಗೆ ಬೇಕು ಅಂದಂತ ಪಕ್ಷದಲ್ಲಿ ಇಷ್ಟುದ ಬೇಕಾದ್ರೂ ನೀವು ಬರಿಬೋದು, ಯಾವ ಅಕ್ಷರಗಳನ್ನು ಎಷ್ಟು ಸಾರಿ ಬೇಕಾದ್ರೂ ನೀವು ಅಲ್ಲಿ ಬರೀತಕ್ಕಂಥ ವಿಧಾನ ಇರುತ್ತೆ. ಅದಕ್ಕೂ ಒಂದು ಪೇಜಸ್ ಈ ರೀತಿ. ಆದ್ರೂ ಕೂಡ ಗಮನಿಸಿ, ಈಗ ನಿಮ್ಮ ಅಕ್ಷರಗಳು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥವೆಲ್ಲವನ್ನು ಕೂಡ ಪದೇ ಪದೇ ಆಗ್ಲಿ ಅದರಲ್ಲಿ ನೀವು ಬರಿಬೇಕಂದ್ರೆ ಎಷ್ಟು ವಿಸ್ತೀರ್ಣ ಅಂದ್ರೆ ಅದು ಡಿಸ್ಪ್ಲೇ ಆಗುತ್ತೆ. ನೀವು ಬರಿತಕ್ಕಂಥದ್ದು ನಿಮ್ಮ ಮೆದುಳಲ್ಲೂ ಇದೆ, ಲ್ಯಾಪ್ಟಾಪ್ ಅಲ್ಲೂ ಇದೆ, ಅಥವಾ ಕಂಪ್ಯೂಟರ್ ಅಲ್ಲೂ ಇದೆ. ಅದನ್ನ ನೀವು ಬರ್ತಕ್ಕಂಥದ್ದು ಡಿಸ್ಪ್ಲೇ ಆಗುತ್ತೆ. ಹಾಗೆ ನೀವು ಮಂತ್ರ ಜಪವನ್ನ ಮಾಡುವುದರಿಂದ ಅಹಂ ಬ್ರಹ್ಮಾಸ್ಮಿ, ಇದು ಪೂರ್ಣ ಮಂತ್ರಯುಕ್ತ, ಶಕ್ತಿಯುಕ್ತ, ದೈವಯುಕ್ತ, ದಿವ್ಯಯುಕ್ತವಾಗಿರ್ತಕ್ಕಂತಹ ಈ ಭಗವಂತನ ಸೃಷ್ಟಿ ಸೂಕ್ಷ್ಮ ಶರೀರದಲ್ಲಿ ನೀವು ಹೇಳುವ ಮಂತ್ರಗಳು ಅದಕ್ಕೆ ಮ್ಯಾಚ್ ಆಗ್ತಾ ಹೋಗ್ತಾ. ಯಾವುದಕ್ಕೆ ಯಾವುದು ಕೋಡ್ ಇದೆ ಅಂದ್ರೆ ಬ್ರಹ್ಮಸ್ವರೂಪ ಯಾವ್ದಿದೆ, ಮಂತ್ರ ಸ್ವರೂಪ ಯಾವ್ದಿದೆ, ಅದು ಮ್ಯಾಚ್ ಆಗ್ತಾ ಹೋಗುತ್ತೆ. ಆ ಮ್ಯಾಚ್ ಆದಂತ ಸಂದರ್ಭದಲ್ಲಿ ಅದು ಡಿಸ್ಪ್ಲೇ ಆಗುತ್ತೆ, ಅಂದ್ರೆ ಅದು ಕಾಣಿಸುತ್ತೆ. ಅದರಿಂದ ಸ್ವರಗಳು ಉತ್ಪನ್ನವಾಗ್ತವೆ. ನೀವು ಕೇಳಿದ್ದೀರ ಧ್ಯಾನದಲ್ಲಿ ಅನಾಹದನಾದಗಳು ಎಂತಕ್ಕಂಥದ್ದನ್ನ ನೀವು ಕೇಳಿದ್ದೀರ. ಹಾಗೆ ದೇಹದಲ್ಲಿ ಆ ಒಂದು ಸ್ವರಗಳು ಉತ್ಪನ್ನವಾಗ್ತವೆ. ಮಂತ್ರಕ್ಕೆ ಸಂಬಂಧಪಟ್ಟಂತೆ ಶಕ್ತಿ ಜಾಗೃತಿಯಾಗಿ ಶಕ್ತಿಯಿಂದ ಆ ಸೌಂಡ್ ಸ್ವರ ಉತ್ಪನ್ನ ಆಗ್ತಕ್ಕಂಥ ಕಾರ್ಯಾವಳಿಗಳಾಗ್ತವೆ. ಹೀಗಿದ್ದಾಗ ಏನಾಗುತ್ತೆ, ಮನುಷ್ಯನಿಗೆ ಇಷ್ಟು ಆಳವಾದಂತಹ ದೀರ್ಘವಾದಂತಹ ವಿಚಾರ ಗೊತ್ತಾಗೋದಿಲ್ಲ. ಬದಲಿಗೆ ಆ ಮಂತ್ರಗಳ ಎಲ್ಲ ಪಠಣೆ, ಈಗ ಒಂದು ಇರುವೆ ಗೂಡಿರುತ್ತೆ, ಚದ್ರಿ ಹೋಗ್ತಾ ಇರ್ತವೆ ಇರುವೆಗಳೆಲ್ಲ, ಹೀಗೆ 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 ಹೋಗಿ ಹೋಗಿ ಏನಾಗುತ್ತೆ, ಒಂದು ಜಾಗದಲ್ಲಿದ್ರೆ ಒಂದೇ ಜಾಗದಲ್ಲಿ ಇರ್ತಾವೆ. ಅವುಗಳನ್ನ ಏನಾದ್ರು ಸ್ವಲ್ಪ ಆ ಕಡೆ ಈ ಕಡೆ ಓಡ್ಸಾಡ್ಸಿದ್ರೆ ಆಗ ಅವು ಓಡಾಡ್ತಕ್ಕಂಥದ್ದಾಗುತ್ತೆ. ಹಾಗೆ ನಿಮ್ಮ ಮಂತ್ರಶಕ್ತಿ ಏನಿತ್ತು ಅದು ಶಿಥಿಲವಾಗಿತ್ತು. ದೇಹದಲ್ಲಿ ವೈಬ್ರೇಷನ್ ಎಂಬತಕ್ಕಂಥದ್ದು, ವೈಬ್ರೇಷನ್ ಅಲ್ಲ, ಮಂತ್ರ ಎಂಬತಕ್ಕಂಥದ್ದು ಹಾಗೆ ಶಿಥಿಲವಾಗಿತ್ತು. ನೀವು ಮಂತ್ರ ಪಠಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಅದು ಜಾಗೃತಿ ಆಯಿತು. ಇರುವೆಗಳು ಹೇಗೆ ಓಡಾಡೋದಕ್ಕೆ ಶುರು ಮಾಡ್ತಾವೆ, ಹಾಗೆ ನಿಮ್ಮ ಮಂತ್ರಗಳ ಸೌಂಡ್ ಎಂಬತಕ್ಕಂಥದ್ದು ದೇಹದೊಳಗಡೆ ಪುನರುಚ್ಚಾರ ಪುನರುಚ್ಚಾರ ಪುನರುಚ್ಚಾರವಾಗ್ತಾ ಇರುತ್ತೆ. ನೀವು ಎಷ್ಟು ಸಾರಿ ಯಾವ ಒಂದು ಮಂತ್ರ ಜಪವನ್ನ ಮಾಡ್ತೀರೋ, ಯಾವ ಒಂದು ದೈವವನ್ನ ಸ್ಮರಣೆ ಮಾಡ್ತೀರಾ, ಆ ದೈವಶಕ್ತಿಗೆ, ದಿವ್ಯ ಶಕ್ತಿಗೆ, ಮಂತ್ರಶಕ್ತಿಗೆ ಸಂಬಂಧಪಟ್ಟಂತೆ ಊರ್ಜೆ ಅದು ಕೂಡ ಜೀವಿತವಾಗಿ ಕಾರ್ಯವನ್ನು ಮಾಡ್ತಾ ಹೋಗುತ್ತೆ. ಈ ಒಂದು ಜೀವಿತ ಸ್ಥಿತಿಯೇ ಅಂತರಿಕ್ಷದಲ್ಲಿ ಚಕ್ರಗಳ ರೂಪದಲ್ಲಿ ರಚನೆ ಆಗಿ ಆ ಮನುಷ್ಯನಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು, ದಿವ್ಯತೆಯನ್ನ, ಶಕ್ತಿಯನ್ನ, ಯೋಗಗಳನ್ನ, ಭಾಗ್ಯಗಳನ್ನ, ಅಧಿಕಾರಗಳನ್ನ, ಹಣವನ್ನ, ಅನುಕೂಲವನ್ನ, ಮದುವೆ, ಮನೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಈ ಎಲ್ಲವನ್ನೂ ಕೂಡ ಕೊಡ್ತಕ್ಕಂಥದ್ದು. ಯಾಕೆ ಯಾವ ಒಂದು ಮಂತ್ರವನ್ನ ನೀವು ಪಠನೆ ಮಾಡ್ತೀರಾ, ಅದಕ್ಕೆ ಹೇಳ್ತಾರೆ, ನೀವು ಇವತ್ತೊಂದೇ ದಿವಸ ಮಂತ್ರ ಜಪ ಮಾಡಿ ನಿಮ್ಗೆ ಮಕ್ಕಳಾಗ್ತಾರೆ, ನೀವು ಇದೊಂದೇ ದಿವಸ ಜಪ ಮಾಡಿ ಮದುವೆ ಆಗ್ತವಂತ ಯಾರೂ ಹೇಳಲ್ಲ. ನೀವು ಒಂದು ಮಂಡಲ 48 ದಿನಗಳು, 72 ದಿನಗಳು ಅಥವಾ 108 ದಿನ ಈ ರೀತಿಯಾಗಿ ಜಪ ಮಾಡಿ ಅಂತ ಒಂದು ನಿಮ್ಗೆ ಟೈಮ್ ಟೇಬಲ್ ಹಾಕೊಡ್ತಾರೆ. ಕಾರಣ ಏನು? ಅಷ್ಟು ದಿನಗಳು ನೀವು ಪಠನೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಂತ್ರದ ಕೋಡ್ ಏನಿರುತ್ತೆ, ನಿಮ್ಮ ಈ ಸೂಕ್ಷ್ಮ ಶರೀರದ ತರಂಗಗಳ ಕೋಡು ಮತ್ತು ಭಗವಂತನ ರಚನೆಯ ಕೋಡು ಅದು ಮ್ಯಾಚಿಂಗ್ ಆಗೋದಕ್ಕೆ ಅಷ್ಟು ಸಮಯ ಬೇಕು. ಅದಕ್ಕೆ ನೀವು ಕರೆಕ್ಟಾಗಿ ಹೇಳ್ಬೇಕು, ಶ್ರದ್ಧೆಯಿಂದ ಹೇಳ್ಬೇಕು, ಭಗವಂತನಲ್ಲಿ ಸಮರ್ಪಣೆ ಇದ್ರೆ ಹೋಗುತ್ತೆ. ನೀವು ಕಾನ್ಶಿಯಸ್ ಇದ್ದು ಗಾಡಿಯನ್ನ ಚೆನ್ನಾಗಿ ಚಲಾಯಿಸಿದ್ರೆ ಅದು ಸ್ಪೀಡಾಗಿ ಚಲಾಯಿಸ್ಬೋದು. ಏನು ಗಮನ ಇಲ್ದಲ್ಲಿ ಈಗೀಗ ಚಲಾಯಿಸ್ತೀನಿ ಅಂದ್ರೆ ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಮಂತ್ರವನ್ನು ಕೂಡ ಅಷ್ಟೇ, ಭಗವಂತನೊಂದಿಗೆ ನಿಮ್ಮಲ್ಲಿ ನೀವು ಸಮರ್ಪಣೆ ಮಾಡಿಕೊಂಡು ಹೇಳೋದ್ರಿಂದ ಏನಾಗುತ್ತೆ, ಅದು ಮ್ಯಾಚ್ ಆಗುತ್ತೆ ಮತ್ತು ಕ್ಯಾಚ್ ಆಗುತ್ತೆ. ಹಾಗಿದ್ದಾಗ ಏನಾಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಯಾವ್ದಿದೆ ಅದು ನೆರವೇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಿಮ್ಗೆ ಬಿಡಿಸಿ ಹೇಳಲಿಕ್ಕಾಗೋದಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಈ ಜ್ಞಾನ ಜಾಗೃತಿ ಆಗಿರೋದಿಲ್ಲ, ಆ ದೇಹ ಸ್ಥಿತಿ ಆರೋಗ್ಯಪೂರ್ಣವಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ನೀವು ಇಷ್ಟು ದಿವಸ ಜಪ ಮಾಡಿ, ನೀವು ಈ ದಿನ ಈ ರೀತಿ ಕಾರ್ಯ ಮಾಡಿ ಸರಿ ಹೋಗುತ್ತೆ ಅಂತ. ಹೀಗೆ ನೀವು ಮಂತ್ರ ಜಪವನ್ನು ಮಾಡೋದ್ರಿಂದ ಇದು ಸಕಾರಾತ್ಮಕ ವಾತಾವರಣ, ಈ ಒಂದು ಸಕಾರಾತ್ಮಕ ವಾತಾವರಣ ಮತ್ತು ವೈಬ್ರೇಷನ್ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಒಳಗಿನಿಂದ ಆ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಆಗ ಶರೀರ ಒಳಗಡೆ ಈ ಕುದಿತಕ್ಕಂಥ ನೀರಾಗಿರ್ಬೋದು, ಕುದಿತಕ್ಕಂಥ ಹಾಲಾಗಿರ್ಬೋದು, ಹೀಗೆ ಕೊತ್ತ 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 ಅನ್ನುತ್ತು, ದಗ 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 ಅಂತ ಇರುತ್ತು. ಆ ರೀತಿಯಾಗಿ ಮಿನಿಮಮ್, ಮ್ಯಾಕ್ಸಿಮಮ್ ಅಲ್ಲ, ಮಿನಿಮಮ್ ಸೌಂಡ್ಗಳಲ್ಲಿ ಶರೀರ ವೈಬ್ರೇಷನ್ ಆಗುತ್ತೆ. ಇದು ಒಂದು ಸಕಾರಾತ್ಮಕ. ಇನ್ನೊಂದು ನಕಾರಾತ್ಮಕ ಅನ್ನೋಂಥ ಪಕ್ಷದಲ್ಲಿ ಯಾವಾಗ ನೀವು ಮಂತ್ರ ಜಪವನ್ನು ಮಾಡ್ತಾ ಇರ್ತೀರಾ, ಆ ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ದುಷ್ಟಾತ್ಮಗಳು ಇದ್ದಂಥ ಪಕ್ಷದಲ್ಲಿ ಅವು ಕೂಡ ಸೂಕ್ಷ್ಮ ಶರೀರವೇ ಆಗಿರ್ತವೆ. ಯಾವಾಗ ನಿಮ್ಮ ಸೂಕ್ಷ್ಮ ಶರೀರ ಸಕಾರಾತ್ಮಕವಾಗಿ ಜಾಗೃತಿ ಆಗುತ್ತೆ, ಆಗ ಆ ನಕಾರಾತ್ಮಕ ಸೂಕ್ಷ್ಮ ಶರೀರಕ್ಕೆ ಹೊಡೆತ ಬೀಳ್ತಾ ಇರುತ್ತೆ, ಅಂದ್ರೆ ಅದಕ್ಕೆ ಹಾನಿ ಆಗ್ತಾ ಇರುತ್ತೆ. ಈಗ ರೆಡ್ ಕಲರ್ ಇರುತ್ತೆ, ಬ್ಲೂ ಕಲರ್ ಇರುತ್ತೆ, ಇದನ್ನು ಇದೇ ಸಪ್ರೇಟ್ ಇದೇ ಸಪ್ರೇಟ್ ಇಟ್ಟರೆ ಅವೆರಡೂ ಕೂಡ ಬೇರೆ ಬೇರೆ ಕಲರ್ ಕಾಣ್ತವೆ. ಈಗ ಎರಡನ್ನು ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಅದು ವೈಬ್ರೇಷನ್, ಹೊಂದಾಣಿಕೆ ಬರೋದಿಲ್ಲ. ನೀವು ಬೇಕಾದ್ರೆ ಯಾವುದು ಎಣ್ಣೆ ಸೀಗೆಕಾಯಿ ಅಂತ ನೀವು ಹೇಳ್ತಾರೆ, ಆ ಎಣ್ಣೆ ಸೀಗೆಕಾಯಿ ಎರಡು ಕೂಡ ಮಿಕ್ಸ್ ಆಗೋದಿಲ್ಲ, ಹೊಂದಾಣಿಕೆ ಬರೋದಿಲ್ಲ, ಇದು ಬೇರ್ಪಡ್ತಕ್ಕಂಥದ್ದೇ ಆಗುತ್ತೆ. ಹಾಗೆ ನೀವು ಯಾವಾಗ ಮಂತ್ರವನ್ನ ಹೇಳ್ತೀರಾ, ಸಕಾರಾತ್ಮಕತೆಯನ್ನ ಕಾರ್ಯವನ್ನು ಮಾಡ್ತೀರಾ, ಆ ದೈವಶಕ್ತಿಯನ್ನ ಪ್ರಾರ್ಥನೆ ಮಾಡ್ತೀರಾ, ಅಂತ ಸಂದರ್ಭದಲ್ಲಿ ದುಷ್ಟಾತ್ಮಗಳಿದ್ದಂಥ ಪಕ್ಷದಲ್ಲಿ ಹೊರಗಡೆ ಹೋಗ್ತಕ್ಕಂಥದ್ದು, ಅಥವಾ ಅವುಗಳಿಗೆ ನೋವಾಗ್ತಕ್ಕಂಥದ್ದು, ಆವಾಗ ಅವು ಶೇಕ್ ಆಗ್ತಕ್ಕಂಥದ್ದು, ಅವುಗಳ ಸೂಕ್ಷ್ಮ ಶರೀರ ಬಾಧೆಗೆ ಒಳಗಾಗ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಅದಕ್ಕೆ ಕೋಟಿ ಕೋಟಿ ಮನುಷ್ಯರಿದ್ದಾರೆ. ಒಬ್ಬ ಮನುಷ್ಯನಿಗಿದ್ದಂಥ ವಾತಾವರಣ ಮತ್ತೊಬ್ಬ ಮನುಷ್ಯನಿಗೆ ಆಗ್ತಾ ಇರೋದಿಲ್ಲ. ನನ್ಗೆ ಇದೇ ಕಾರಣಕ್ಕೆ ಈಗ ಆಗ್ತಾ ಇದೆ ಅನ್ನೋದಕ್ಕೆ ಮನುಷ್ಯ ತನ್ನನ್ನು ತಾನು ಸ್ವಲ್ಪ ಅನಲೈಸ್ ಮಾಡ್ಕೋಬೇಕು, ಅನ್ವೇಷಣೆ ಮಾಡ್ಕೋಬೇಕು, ವಿಚಾರ ಮಾಡ್ಕೋಬೇಕು, ವಿಶ್ಲೇಷಣೆಯನ್ನ ಮಾಡ್ಕೋಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ನೋಡಿ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮ್ಗೆ ಇದೇ ರೀತಿಯಾಗಿ ಆಗ್ತಾ ಇದೆ, ಇದು ಕಡಾಖಂಡಿತ ಸಾಧ್ಯ ಇಲ್ಲ. ಕೋಟ್ಯಾಂತರ ಜನ ಇದ್ದಾರೆ, ಅವರಿಗೆ ಕಾರಣ ಬೇರೆ, ಕರ್ಮಗಳು ಬೇರೆ, ಅವ್ರು ಮಾಡ್ತಕ್ಕಂಥ ಕಾರ್ಯವಿಧಾನ ಬೇರೆ, ಈ ದೇಹ ಸ್ವರೂಪ ಬೇರೆ, ಆತ್ಮಸ್ವರೂಪ ಬೇರೆ, ಅವರ ಪಾಪ ಪುಣ್ಯಗಳು ಬೇರೆ, ಆ ಚಕ್ರಗಳ ಜಾಗೃತಿ ಬೇರೆ, ಈ ರೀತಿಯಾಗಿ ಒಂದು ಮನಸ್ಥಿತಿ ಬೇರೆ, ದೇಹ ದೂಷಿತವಾಗಿರ್ತಕ್ಕಂಥ ಸ್ಥಿತಿಗತಿಗಳು ಕೂಡ ಬೇರೆ. ಹೀಗಾಗಿ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ರೀತಿಯಾದಂಥ ಪರಿಣಾಮಗಳು ನಿರ್ಮಾಣ ಆಗ್ತಾ ಇರ್ತವೆ. ಅದರಿಂದಾಗಿ ನಾನು ಕೂತಿದ್ದೀನಿ, ದೇಹ ಇದೇ ಕಾರಣಕ್ಕೆ ವೈಬ್ರೇಷನ್ ಆಗ್ತದೆ, ಆಹಾ ಖಂಡಿತ ಇಲ್ಲ. ಒಂದು ನೂಲುಂಡೆಯನ್ನ ನೀವು ತೆಗೆದುಕೊಂಡಂತ ಪಕ್ಷದಲ್ಲಿ ನೀವೇ ಸುತ್ತಿರ್ತೀರ ಅಥವಾ ಯಾವುದೋ ಒಂದು ಮಷಿನರೀಸಿಂದ ಸುತ್ತಿರ್ತೀರ. ಅಂತ ಸಂದರ್ಭದಲ್ಲಿ ಅದು ಎಷ್ಟು ಎಳೆ ಸುತ್ತಕೊಂಡಿದೆ ಅಂತ ಗೊತ್ತಾಗಲ್ಲ, ಒಂದು ನೂಲುಂಡೆ. ಅಂಥದ್ರಲ್ಲಿ ಈ ದೇಹ ಸ್ವರೂಪ ಎಂಬತಕ್ಕಂಥದ್ದು ಏನಿದೆ, ಇದು ವಿಶೇಷವಾಗಿ ಕೋಟಿ ಕೋಟಿ ರಶ್ಮಿಗಳಿಂದ ಹಿಂಗೆ ಸುತ್ತಕೊಂಡಿದೆ. ಆದ್ರೆ ಯಾವುದಕ್ಕೂ ಕೂಡ ಗಂಟಾಕಿಲ್ಲ, ಅಂದ್ರೆ ಯಾವುದು ಕೂಡ ಈ ಕ್ಲಾಶ್ ಆಗ್ತಕ್ಕಂಥದ್ದಿಲ್ಲ. ಈಗ ಸೂರ್ಯನ ಕಿರಣಗಳು ಆ ಕಡೆಯಿಂದನೂ ಟಾರ್ಸ್ ಬಿಡ್ತೇವೆ, ಈ ಕಡೆಯಿಂದನೂ ಟಾರ್ಸ್ ಬಿಡ್ತೇವೆ, ಎರಡು ಕೂಡ ಪ್ರತಿಫಲನ ಎಂಬತಕ್ಕಂಥದ್ದು ಕ್ರಾಸ್ ಆಗುತ್ತೆ, ಒಂದನ್ನೊಂದು ಕಟ್ ಮಾಡುತ್ತೆ, ಆದ್ರೆ ಯಾವ ನಷ್ಟ ಆಗೋದಿಲ್ಲ. ಬೆಳಕಿನ ಪ್ರತಿಫಲನ ಹೀಗೆ ಟಾರ್ಸ್ ಬಿಟ್ರು ಹೀಗೆ ಬೆಳಕೋಗುತ್ತೆ, ಹೀಗೆ ಟಾರ್ಸ್ ಬಿಟ್ರು ಹೀಗೆ ಬೆಳಕೋಗುತ್ತೆ. ಆದ್ರೆ ಒಂದಕ್ಕೊಂದು ಘರ್ಷಣೆಯನ್ನ ಮಾಡ್ಕೊಂಡು ಸಾಕ್ತಕ್ಕಂಥ ದೃಶ್ಯ ಕಂಡು ಬಂದಂತ ಪಕ್ಷದಲ್ಲೂ ಅವು ಕಟ್ಟಾಗೋದಿಲ್ಲ. ಹಾಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಕೋಟ್ಯಾನುಕೋಟಿ ತರಂಗಗಳು ಇದ್ದಾವೆ. ಆ ಕಾರಣದಿಂದ ಒಬ್ಬರಿಗೆ ಆದಂತಹ ಅನುಭವ ಮತ್ತೊಬ್ಬರಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಜಾಗ, ಹುಟ್ಟಿದ ಸಮಯ, ಜಾತಕ, ಜೀವನ, ಕರ್ಮಫಲ, ಇತರೆ ವಿಚಾರಗಳನ್ವಯ ಇಂಥದ್ದೇ ಕಾರ್ಯಕ್ಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳ್ಬೇಕಾಗುತ್ತೆ. ಹಾಗಾಗಿ ನಾವು ವಿಡಿಯೋ ನೋಡಿದ್ವಿ, ನೀವು ಅಲ್ಲಿ ಹಾಗೆ ಹೇಳಿದ್ರಿ, ಈ ರೀತಿಯಾಗಿ ಕೇಳಬೇಡಿ. ಮನುಷ್ಯನಿಂದ ಮನುಷ್ಯನಿಗೆ ಡಿಫ್ರೆಂಟ್ ಆಚರಣೆಗಳಾಗ್ತವೆ. ಆದ್ರೂ ಕೂಡ ಈ ಮಂತ್ರದ ಒಂದು ಜಪ ಮತ್ತು ಸೂಕ್ಷ್ಮ ಈ ಶರೀರದ ಸ್ಥಿತಿಗತಿಯ ಬಗ್ಗೆ ನಾನು ತಿಳಿಸಿದ್ದೀನಿ. ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವೈಬ್ರೇಷನ್, ಆ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿ ಆದಾಗ ವೈಬ್ರೇಷನ್ ಅವಶ್ಯವಾಗಿ ಆಗ್ತಾ ಇರುತ್ತೆ ಅಂತ ಗಮನಿಸ್ಬೋದು. ಖಂಡಿತ ಮಂತ್ರ ಜಪಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ 100ರಲ್ಲಿ 95% ಸಕಾರಾತ್ಮಕ ವೈಬ್ರೇಷನ್ನೇ ಇರುತ್ತೆ. ಯಾಕೆಂದ್ರೆ ನೀವು ಯಾವ ಒಂದು ದೈವಶಕ್ತಿ ಮಂತ್ರ ಹೇಳ್ತಾ ಇರ್ತೀರಾ, ಅದು ದಿವ್ಯ ಶಕ್ತಿ, ಬ್ರಹ್ಮಾಂಡದ ಶಕ್ತಿ, ಊರ್ಜೆ ಆಗಿರುತ್ತೆ. ಅದರಿಂದ ಗಾಬರಿ ಆಗಬೇಡಿ. ನೀವು ಮಂತ್ರ ಜಪವನ್ನು ಮಾಡ್ತಾ ಇದ್ರೆ ಮಾಡಿ. ಆದ್ರೆ ಯಾವುದು ಕ್ಲಿಷ್ಟಕರ, ಯಾವುದು ಶುದ್ಧಾಚರಣೆಯನ್ನ ಮಾಡಬೇಕು, ಅದರ ಆಧಾರದ ಮೇಲೆ ಮಂತ್ರ ಜಪವನ್ನು ಮಾಡಬೇಕು ಅಂತ ಮಂತ್ರಗಳನ್ನು ನೋಡ್ ಮಾಡಿ. ಯಾವುದು ದೈವಿಕ ಮಂತ್ರಗಳು ಎಲ್ಲರೂ ಕೂಡ ಹೇಳ್ತಕ್ಕಂಥ ಮಂತ್ರ ಇರುತ್ತೆ ಅಂತ ಸಂದರ್ಭದಲ್ಲಿ ಅಂತ ಮಂತ್ರಗಳನ್ನು ಹೇಳ್ಬೋದು. ಕ್ಲಿಷ್ಟಕರ, ತಾಂತ್ರಿಕ ಅಥವಾ ಶಕ್ತಿಯುತ ಮಂತ್ರಗಳಿಗೆ ಕೆಲವು ಆಚರಣೆಗಳನ್ನೇ ಮಾಡಬೇಕು. ಸಿದ್ಧಿ ಶಕ್ತಿಯನ್ನ ಪಡಿತಕ್ಕಂಥದ್ದು, ಉಪಾಸನೆಯನ್ನು ಪಡಿತಕ್ಕಂಥ ಮಂತ್ರಗಳಾದ್ರೆ ಕೆಲವು ನಿರ್ದಿಷ್ಟ ಆಚರಣೆಗಳನ್ನೇ ಮಾಡಬೇಕು. ಯಮ ನಿಯಮಗಳ ಪಾಲನೆಯನ್ನು ಅವಶ್ಯವಾಗಿ ಮಾಡಬೇಕು. ಅದು ಶಾರೀರಿಕವಾಗಿ ಮಾನಸಿಕವಾಗಿ ಆಚರಣೆಗಳನ್ನ ಮಾಡಬೇಕು. ಹಾಗಿದ್ದಂಥ ಪಕ್ಷದಲ್ಲಿ ಆ ಒಂದು ಮಂತ್ರವನ್ನ ಹೇಳಲು ಸಾಧ್ಯ, ದೈವಶಕ್ತಿಯನ್ನ ಅನುಗ್ರಹವನ್ನ ಪಡೆಯಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ಸ್ಮೆಲ್ ತೆಗೆದುಕೊಳ್ತಕ್ಕಂತಹ ಒಂದು ಔಷಧಿ ಅಥವಾ ಪೌಡರ್ ಲಭ್ಯ ಆಗಲಿದೆ. ಅದರ ಸಹಯೋಗದೊಂದಿಗೆ ನೀವು ಆ ಒಂದು ನೆಗೆಟಿವಿಟಿ ದೇಹದಲ್ಲಿ ಬಾಧೆ ಏನಿರುತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋ ಕಾರ್ಯವನ್ನು ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರ ಕೈಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ನೆಗೆಟಿವಿಟಿ ಧೂಪದ ಪೌಡರ್ ಏನಿರುತ್ತೆ, ನೀವು ಯಾವ್ಯಾವುದೇ ದೋಷಗಳಿತ್ತು ನೀವು ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ನೀವು ಮಾಡ್ಕೊಂಡಿದ್ದಂಥ ಪಕ್ಷದಲ್ಲೂ ಆತ್ಮದ ಹಾವಳಿ ಮನೆಯಲ್ಲಿ ಇನ್ನೂ ಮುಂದುವರೆದಿದೆ, ಅವು ಮೊಂಡತನವನ್ನ ಮಾಡ್ತಾವೆ, ಹೋಗೋದಿಲ್ಲ, ಈ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ರೀತಿಯಾಗಿ ಒಂದು 3 ದಿನ, ಒಂದು ವಾರ ಹಾಕಿ ಮ್ಯಾಕ್ಸಿಮಮ್ 50% ಆತ್ಮದ ಸಮಸ್ಯೆಗಳು ದೂರ ಆಗ್ಬಿಡ್ತವೆ. ಹಾಗೆ ಮನೆಗೆ ರಕ್ಷಾ ಕವಚವನ್ನು ಮಾಡಿಸಿ ಯಂತ್ರವನ್ನು ಕೂಡ ಮಾಡಿಸ್ಬೋದು. ಕೆಲವು ಕಂಡೀಷನ್ ಅಪ್ಲೈ. ಆ ಮಾರ್ಗವನ್ನು ಕೇಳಿದ ಪಕ್ಷದಲ್ಲಿ ನನಗೆ ಸಮಾಧಾನ ಆಗಿ ದೈವ ಪ್ರೇರಣೆ ಆದಂಥ ಪಕ್ಷದಲ್ಲಿ ಆ ಮನೆಗೆ ಸಂಬಂಧಪಟ್ಟಂತ ರಕ್ಷಣೆ ಮಾಡಿಕೊಡ್ಲಾಗುವುದು. ಹಾಗೆಯೇ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078. ದೇಹಕ್ಕೆ ಹಚ್ಚತಕ್ಕಂಥ ಆತ್ಮದ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಮಸ್ಯೆ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ, ಹಸ್ತ ಪರಿಶೀಲನೆಯನ್ನು ಕೂಡ ವಾಟ್ಸಪ್ ಮೂಲಕ ಫೋಟೋ ಕ್ಲಿಕ್ ಮಾಡಿ ನೀವು ಕಳಿಸಿದಂಥ ಪಕ್ಷದಲ್ಲಿ ಚಾರ್ಜಸ್ ಇರುತ್ತೆ. ಪೇ ಮಾಡಿದ ನಂತರದಲ್ಲಿ ಅದಕ್ಕೂ ಕೂಡ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ಏನು ಸಮಸ್ಯೆ, ಅದಕ್ಕೆ ಪರಿಹಾರ ಏನು ಅದನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗಿ. Thanks for watching.